Sira public ನ್ಯೂಸ್ಗೆ ಸ್ವಾಗತ. ಬಹಳ ವಿಶೇಷವಾಗಿ ವಿಶ್ವ ಪರಿಸರ ದಿನಾಚರಣೆಯ ಆಚರಣೆ ಮಾಡಿದ ಶ್ರೀ ಕ್ಷೇತ್ರ ಧರ್ಮಸ್ಥಳ ಗ್ರಾಮಾಭಿವೃದ್ಧಿ ಯೋಜನೆ ಬಿಸಿ ಟ್ರಸ್ಟ್ ಶಿರಾ. ಪರಿಸರ ಪ್ರಕೃತಿಯ ಕೊಡುಗೆ, ಪರಿಸರ ಸಂರಕ್ಷಣೆ ನಮ್ಮೆಲ್ಲರ ಹೊಣೆ. ಹುಟ್ಟುಹಬ್ಬಕ್ಕೆಂದು ಸಾವಿರಾರು ರೂಪಾಯಿ ವೆಚ್ಚ ಮಾಡುತ್ತೀರಾ, ಅದಕ್ಕೆ ಬದಲು ನಿಮ್ಮ ಹುಟ್ಟುಹಬ್ಬದ ದಿನಕ್ಕೆ ಒಂದು ಗಿಡ ನೆಟ್ಟು ಹುಟ್ಟುಹಬ್ಬದ ಆಚರಣೆ ಮಾಡಿ ಪರಿಸರ ಮತ್ತು ತಾಯಿನಾಡು ಸಂರಕ್ಷಣೆ ಮಾಡುವುದು ನಮ್ಮ ಕರ್ತವ್ಯ. ತಾಯಿ ಮತ್ತು ತಾಯಿನಾಡು ಸ್ವರ್ಗಕ್ಕಿಂತ ಮೇಲು ಎಂದು ಶ್ರೀ ಕ್ಷೇತ್ರ ಧರ್ಮಸ್ಥಳ ಗ್ರಾಮಾಭಿವೃದ್ಧಿ ಯೋಜನೆಯ ತಾಲೂಕು ಯೋಜನಾಧಿಕಾರಿ ಸದಾಶಿವಗೌಡ ಹೇಳಿದರು. ಶಿರಾನಗರದ ರಂಗನಾಥ ಆಂಗ್ಲ ಮಾಧ್ಯಮ ಪ್ರೌಢಶಾಲೆಯಲ್ಲಿ ವಿಶ್ವ ಪರಿಸರ ದಿನಾಚರಣೆಯ ಅಂಗವಾಗಿ ಶ್ರೀ ಕ್ಷೇತ್ರ ಧರ್ಮಸ್ಥಳ ಗ್ರಾಮಾಭಿವೃದ್ಧಿ ಯೋಜನೆ ಬಿಸಿ ಟ್ರಸ್ಟ್ ವತಿಯಿಂದ ಪರಿಸರ ಸಂರಕ್ಷಣೆ ಜಾಗೃತಿ ಮೂಡಿಸುವ ಕಾರ್ಯಕ್ರಮ ನಡೆಯಿತು. ಕಾರ್ಯಕ್ರಮದ ಅಧ್ಯಕ್ಷತೆಯನ್ನು ಶಾಲೆಯ ಆಡಳಿತ ಅಧಿಕಾರಿ ಹನುಮಂತರಾಯಪ್ಪ ವಹಿಸಿಕೊಂಡಿದ್ದರು. ಮುಖ್ಯ ಶಿಕ್ಷಕ ಜಗನ್ನಾಥ್, ಶಿಕ್ಷಕ ನಾಗೇಂದ್ರಪ್ಪ, ಜ್ಯೋತಿನಗರ ಕಾರ್ಯಕ್ಷೇತ್ರದ ಒಕ್ಕೂಟದ ಅಧ್ಯಕ್ಷೆ ಧನಲಕ್ಷ್ಮಿ, ಕೃಷಿ ಮೇಲ್ವಿಚಾರಕರಾದ ವೆಂಕಟೇಶ್, ವಲಯ ಮೇಲ್ವಿಚಾರಕಿ ಮೀನಾ, ಸೇವಾ ಪ್ರತಿನಿಧಿ ಜಯಮ್ಮ ಸೇರಿದಂತೆ ವಿದ್ಯಾರ್ಥಿಗಳು ಉಪಸ್ಥಿತರಿದ್ದರು.
ಆವರಣ ಆಗ್ಬೇಕಾದ್ರೆ ಯಾರೋ ಹಿರಿಯರು, ಆ, ಖಂಡಿತ ಆಡಳಿತಾಧಿಕಾರಿಗಳು, ಇಲ್ಲಿಯ ಈ ವಿದ್ಯಾಸಂಸ್ಥೆಯ ಆ, ಅಧ್ಯಾಪಕರು ಅಥವಾ ಆ ಮ್ಯಾನೇಜ್ಮೆಂಟ್ನವರು ಅದರ ಬಗ್ಗೆ ವಿಶೇಷ ಗಮನ ಹರಿಸಿ ಅಂತ ಒಂದು ಪರಿಶುದ್ಧವಾದ ಆವರಣವನ್ನು ಇಲ್ಲಿ ಸೃಷ್ಟಿ ಮಾಡಿದ್ದಾರೆ ಅಲ್ಲ. ಎಷ್ಟೋ ವರ್ಷಗಳ ಹಿಂದೆ ನೆಟ್ಟಂತ ಗಿಡ ಇವತ್ತು ದೊಡ್ಡ ಹೆಮ್ಮರವಾಗಿ ಬೆಳೆದಿದೆ. ಅದರ ಅಡಿಯಲ್ಲಿ ನಾವು ಕೂತ್ಕೊಂಡಿದ್ದೇವೆ. ಪರಿಶುದ್ಧವಾದ ನೆರಳನ್ನು, ಪರಿಶುದ್ಧವಾದ ಗಾಳಿಯನ್ನು, ಒಳ್ಳೆಯ ವಾತಾವರಣವನ್ನು ಈ ಶಾಲೆಗೆ ಕೊಟ್ಟಿದೆ ಅಂತ ಹೇಳಿದ್ರೆ, ಇವತ್ತಿನ ಪರಿಸರ ಸಂರಕ್ಷಣೆಯ ಕ- ದಿನಾಚರಣೆ ಇವತ್ತು ಆಚರಣೆ ಮಾಡ್ತಾ ಇದ್ದೇವೆ ಅಂತ ಹೇಳಿದ್ರೆ, ಇಂತಹ ಒಂದು ಪರಿಸರದ ಅಡಿಯಲ್ಲಿ ಕೂತ್ಕೊಂಡು ಮಾಡ್ತಾ ಇದ್ದೇವೆ. ಅದು ಬಹಳ ಸಂತೋಷದ ವಿಚಾರ. ಬಹುಶಃ ಆತ್ಮೀಯರೇ, ನಾವೆಲ್ಲರೂ ಕೂಡ ಇವತ್ತು ಆಲೋಚನೆ ಮಾಡಬೇಕು. ಒಂದು ಸಣ್ಣ ಸಣ್ಣ ಪುಟಾಣಿಗಳು, ಆ L K G U K ಜಿಯ ಮಕ್ಕಳು ಬಂದು ಪರಿಸರ ಜಾಗೃತಿಯ ಬಗ್ಗೆ ಅವರು ಏನೋ ಇವತ್ತು ಜಾಗೃತಿ ಮೂಡಿಸುವಂತ ಕೆಲಸವನ್ನು ಒಂದು ರೀತಿಯ ಫ್ಯಾನ್ಸಿ ಫ್ಯಾನ್ಸಿ ಡ್ರೆಸ್ ಒಂದು ರೀತಿಯ ಆ, ಮೂಲಕ ತೋರಿಸಿದ್ರು. ಬಹಳ ಅರ್ಥಪೂರ್ಣವಾಗಿತ್ತು. ಅದೇ ರೀತಿ ಆ ಐದು ಆರು ಏಳನೇ ಕ್ಲಾಸಿನ ವಿದ್ಯಾರ್ಥಿಗಳು ಆ, ಬಹಳ ಸುಂದರವಾದ ಒಂದು ನೃತ್ಯವನ್ನು ಇಲ್ಲಿ ಮಾಡಿದ್ರು ಅಲ್ಲ. ಕಡಿಯಬೇಡ ನೀ ಕೆಡವಬೇಡ ವರವ ಕೊಡುವ ಮರವ ಅಂತ ಒಂದು ಆ, ಬಹಳ ಸುಂದರ ಅರ್ಥಪೂರ್ಣವಾದಂತ ಒಂದು ಡ್ಯಾನ್ಸ್ ಅದು. ಯಾಕಂತ ಹೇಳಿದ್ರೆ ನನಗೆ ಅಂತೂ ತುಂಬಾ ಖುಷಿ ಆಯ್ತು. ಇಡೀ ನಾವು ಇವತ್ತು ಕಾರ್ಯಕ್ರಮ ಏನು ಇವತ್ತು ಮಾಡಿದ್ದೇವಾ, ಅದರೆಲ್ಲ ಒಂದು ಆ ಮೀನಿಂಗ್, ಅದರ ಒಂದು ಅರ್ಥ ಅದರಲ್ಲಿ ಇತ್ತು. ಆಗಿರುವಾಗ ಆ ಒಂದು ಡ್ಯಾನ್ಸ್ ಅನ್ನು ನೋಡಿದ್ರೆ, ಆ ಕಾರ್ಯಕ್ರಮ ನೋಡಿದ್ರೆ, ಖಂಡಿತವಾಗಿಯೂ ಪರಿಸರ ಜಾಗೃತಿಯ ಬಗ್ಗೆ ಎಲ್ ನಮಗೆಲ್ಲರಿಗೂ ಕೂಡ ಅದು ಖಂಡಿತವಾಗಿ ಜಾಗೃತಿಯನ್ನು ಮೂಡಿಸುವಂತ ಒಂದು ಕಾರ್ಯಕ್ರಮ ಅದ್ಭುತ.
ಎಷ್ಟೇ ದುಡ್ಡಿದ್ರೂ ಆಯುಷ್ನ ಕೊಂಡ್ಕೊಳ್ಳೋಕ್ಕೆ ಸಾಧ್ಯನೇ ಇಲ್ಲ. ಆರೋಗ್ಯ ಸರಿ ಇದ್ರೆ ಆಯುಷ್ ಗಟ್ಟಿಯಾಗಿರುತ್ತೆ. ಆರೋಗ್ಯ ಸರಿ ಇರಬೇಕು ಅಂತಂದ್ರೆ ನಿಮ್ಮ ಅಡುಗೆಯಲ್ಲಿ ಪ್ರತಿದಿನ ಜೀನಿ ಗಾಣದೆಣ್ಣೆ ಬಳಸಿ.
ಜೀನಿ ಗಾಣದ ಕಡಲೆಕಾಯಿ ಎಣ್ಣೆ, ಕೊಬ್ಬರಿ ಎಣ್ಣೆ ಎಲ್ಲಾ ಮೆಡಿಕಲ್ ಶಾಪ್, ದಿನಸಿ ಅಂಗಡಿ ಹಾಗೂ ಸೂಪರ್ ಮಾರ್ಕೆಟ್ಗಳಲ್ಲಿ ಲಭ್ಯ.